ಇವಾಗ ಕೆಳಗಡೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ನ ಮಾಡ್ತಾ ಇದ್ದಾರೆ. ಸೊ ಅದನ್ನು ನೋಡೋಕೆ ಬಂದಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡ್ತಿದ್ದಾರೆ ಅಂತ.
ನಮ್ಮ ಅಪಾರ್ಟ್ಮೆಂಟ್ ಗಣೇಶ Day two celebration ಇದು. ಸೆಕೆಂಡ್ ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ ಚಿಕ್ಕ ಮಕ್ಕಳ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನಿಂದ. ಪ್ರತಿಯೊಬ್ಬರು ಮುದ್ದಾಗಿ ರೆಡಿಯಾಗಿ ಬಂದಿದ್ರು ಆ್ಯಂಡ್ ಕ್ಯೂಟ್ ಮೂಮೆಂಟ್ಸಿಂದ Day two celebration start ಆಯಿತು. ಎಲ್ಲ ಮಕ್ಕಳು ಕೈಲಿ ರ್ಯಾಂಪ್ ವಾಕ್ನ ಕೂಡ ಮಾಡಿಸಿದ್ರು ಆ್ಯಂಡ್ ಎಲ್ಲರೂ ಎನ್ಕರೇಜ್ ಮಾಡ್ತಾಯಿದ್ರು ಆ್ಯಂಡ್ ಅವರು ಕೂಡ ಸ್ಪೋರ್ಟಿವ್ ಆಗಿ ರೆಡಿಯಾಗಿ ಬಂದು ಪಾರ್ಟಿಸಿಪೇಟ್ ಮಾಡಿದ್ರು.
ತುಂಬಾ ಕಷ್ಟಪಟ್ಟು ಮಾಡ್ಕೊಂಡ್ ಬಂದಿದ್ದಾರೆ ಪೇರೆಂಟ್ಸ್. ಚಪ್ಪಾಳೆ ಮೂಲಕ ನಿಧಾನ.
ಮೂರು ಚೇರ್ ಖಾಲಿ ಇದೆ. ಹೆಂಗ್ ಹೊಡೆದಂದ್ರೆ ಇದು ನೋಡಿದ ತಕ್ಷಣ ನೆಕ್ಸ್ಟ್ ಫ್ಯಾಷನ್ ಶೋನೇ ಬಾಯ್ಸ್.
ನೆಕ್ಸ್ಟ್ ಕಾಂಪಿಟೇಷನ್ ಇದ್ದಿದ್ದು ಬಾಯ್ಸ್ಗೆ ಮ್ಯೂಸಿಕಲ್ ಚೇರ್ ಇತ್ತು. ಅವರು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. Day two ಸೆಲೆಬ್ರೇಷನಲ್ಲಿ ಆ್ಯಸ್ ಯೂಶುವಲ್ ಡಾನ್ಸ್ ಮತ್ತು ಒಂದಷ್ಟು ಕಾಂಪಿಟೇಷನ್ಸ್ಗಳಿದ್ವು. ಹಾಗೆ ಅವತ್ತಿನ ದಿನ ಕೂಡ ಕಂಪ್ಲೀಟ್ ಆಯಿತು. Next third day is the utmost important day, ಗಣೇಶ ವಿಸರ್ಜನೆ ಇರುತ್ತೆ. ಆ್ಯಂಡ್ ಅವತ್ತಿನ ದಿನ ತುಂಬ ಸ್ಪೆಷಲಾಗಿ ಅಡುಗೆ ಎಲ್ಲ ಮಾಡಬೇಕು ಅಂತ ಹೇಳಿ ನೈಟನ್ನೇ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ರು. ಎಲ್ಲರೂ ಕೂಡ ಬಂದು ಹೆಲ್ಪ್ ಮಾಡ್ತಾಯಿದ್ರು. ಫೈನಲಿ ಗಣೇಶನ ವಿಸರ್ಜನೆಯ ದಿನ ಬಂದೇ ಬಿಡ್ತು. ನಾನು ಅವತ್ತಿನ ದಿನ ಲಾಸ್ಟ್ ಪೂಜೆಯನ್ನು ಗಣೇಶನಿಗೆ ಮಾಡಿದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು, because two ಡೇಸಿಂದ ಆ ಗಣೇಶನ ನೆಪದಲ್ಲ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾಯಿದ್ವಿ, ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಇವತ್ತು ಗಣೇಶನ ವಿಸರ್ಜನೆ ಇದೆ, ಎಲ್ಲ ನಾಳೆಯಿಂದ ಬ್ಯಾಕ್ ಟು ನಾರ್ಮಲ್ ಲೈಫ್ ಆಗ್ತಾರೆ ಅಂತ ಒಂದು ಕಡೆ ಬೇಜಾರಾಗ್ತಾಯಿತ್ತು. ಆ್ಯಂಡ್ ಮತ್ತೆ ಈ ಸೆಲೆಬ್ರೇಷನ್ಗೋಸ್ಕರ ಇನ್ನೂ ಒಂದು ವರ್ಷ ಕಾಯಬೇಕಾಗತ್ತೆ. ಅಲ್ಲಿವರೆಗೂ ಯಾವುದೇ ರೀತಿಯ ಸೆಲೆಬ್ರೇಷನ್ ಮಾಡಲ್ಲ ನಮ್ಮ ಅಪಾರ್ಟ್ಮೆಂಟಲ್ಲಿ. Again one more year wait ಮಾಡಬೇಕಾ ಗಣೇಶ ಹಬ್ಬ ಬರೋಕ್ಕೆ ಅಂತ ಒಂದು ಕಡೆ ಬೇಜಾರಾಗ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ತ್ರೀ ಡೇಸಿಂದ ಅವರು ಕೂಡ ನಮ್ಮ ಜೊತೆಗಿದ್ರು, ಅವ್ರನ್ನ ಮತ್ತೆ ಅವ್ರ ಮನೆಗೆ ಕಳಿಸ್ಕೊಡ್ಬೇಕಲ್ವಾ. ಸೊ ನಾನು ಕೂಡ ಫೈನಲಾಗಿ ಒಂದು ಪೂಜೆಯನ್ನು ಮಾಡಿ ನೆಕ್ಸ್ಟಿಗೆ ಪ್ರಸಾದನ ತೊಗೊಳಕ್ಕೆ ಹೋದೆ. ಇಲ್ಲಿ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು ಪ್ರಸಾದ ತೊಗೊಳೋದಕ್ಕೆ.
ಸ್ಟಿಕ್ ತರಬೇಕಿತ್ತು. ಏನಕ್ಕೆ ನಿಂತಿದ್ಯಾ?
ನೆಲವಾದ ಎಸೆತ ವೈಡ್.
ಲಾಸ್ಟ್ ಡೇ ತ್ರೀ ಟೈಮ್ಸ್ ಕೂಡ ಊಟ ಆಯಿತು. ಬೆಳಗ್ಗೆ ಟಿಫನ್ ಇತ್ತು ಆ್ಯಂಡ್ ಮಧ್ಯಾಹ್ನ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು, ಹೆಸರುಕಾಳು ಪಲ್ಯ, ಉಪ್ಪಿನಕಾಯಿ, ಹಪ್ಪಳ ಮತ್ತು ಓಟ್ಸ್ ಪಾಯಸನ ಮಾಡಿದರು.
ಎಸ್ ಗೈಸ್, ಊಟ ಎಲ್ಲ ಆಯಿತು. ನೆಕ್ಸ್ಟ್ಗೆ ಒಂದಷ್ಟು ಪ್ರೋಗ್ರಾಮ್ಸ್ಗಳಿವೆ ಸಾಯಂಕಾಲ. ಸೊ ಇವಾಗ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ. ಟೀಮ್ ಹೆಸರು ಕೇಳ್ಬಿಟ್ರೆ ನಕ್ಬಿಡ್ತೀರಾ. ಇವಾಗ ಟ್ರೆಂಡಲ್ಲಿರುವಂತಹದ್ದೊಂದು ಟೀಮ್ ಹೆಸರು ಇಟ್ಟಿದ್ದಾರೆ, ಶೆಡ್ಡಿಗ್ ಬಾ ಟೀಮು ಮತ್ತು ಆರ್ ಸಿ ಬಿ ಅಂತೆ. R C B is fine, ಶೆಡ್ಡಿಗ್ ಬಾ ಟೀಮ್ ಅಂತ ಇಟ್ಟಿದ್ದಾರೆ. ನಂಗೆ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು ಆ ಟೀಮ್ ಹೆಸರು ಕೇಳ್ಬಿಟ್ಟು. It's okay, ಅವ್ರು ಏನೋ ಫನ್ನಿಗೆ ಆಡ್ತಾ ಇದ್ದಾರೆ. ಒಂದಷ್ಟು ಕಾಂಪಿಟೇಷನ್ಸ್ಗಳು ಇನ್ನೂ ಇದೆ. ರಂಗೋಲಿ ಕಾಂಪಿಟೇಷನ್ ಮೇ ಬಿ ಇವತ್ತಿದೆ ಅಂತ ಅನಿಸುತ್ತೆ. Let's see, ನೋಡೋಣ, ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆ್ಯಕ್ಚುಲಿ ಇವಾಗ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಕಾಣಿಸ್ತಾ ಇದೆ. ಕಾಣ್ತಾ ಇಲ್ಲ, ನೋಡೋಣ. ಸದ್ಯಕ್ಕೆ ಯಾರೂ ಇಲ್ಲ ಅನ್ಸುತ್ತೆ ಸ್ಟೇಜ್ ಹತ್ರ. ಕ್ರಿಕೆಟ್ ಆಡ್ತಾ ಇದ್ದಾರಲ್ಲಿ. ಏನಮ್ಮ ಮಾಡ್ತಾ ಇದ್ಯಾ?
ಸುಮ್ಮನೆ ಬುಕ್ ನೋಡ್ತಾ ಇದ್ದೆ.
ಏನು ಬುಕ್ ಇದು? ಬಿಡು, ಏನೋ ಒಂದು ಬುಕ್ಕು.
ಹ್ಞೂ
ಇವಳು ಸ್ವಲ್ಪ ಸ್ಟೋರೀಸ್ ಎಲ್ಲ ಓದ್ತಾಳೆ, ಅದು ಇದು ಬುಕ್ಸ್ ಎಲ್ಲ ತಂದು ಇಟ್ಟಿದ್ದಾಳೆ. ಆ ಥರದ್ದು ಯಾವುದೋ ಒಂದು ಬುಕ್ ಓದ್ತಾ ಇದ್ದಾಳೆ ಇವಾಗ.
ಹ್ಞೂ ನೀನೇನು ಮಾಡ್ತಾ ಇದೀಯ?
ಮೇಡಮ್ ಅವ್ರು ಫುಲ್ ಬ್ಯುಸಿ. ನಾನು ವ್ಲಾಗ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮೇ ಬಿ ಕೆಳಗಡೆ ಡ್ಯಾನ್ಸ್ ಆಡ್ತಿರ್ಬೇಕನ್ಸುತ್ತಲ್ಲ, ಅದಕ್ಕೆ ಸೌಂಡ್ ಬರ್ತಾ ಇದೆ.
ನೀನು ಹೋಗಿ ಆಡು. ಸ್ಟೇಜ್ ಹಾಕಿರ್ತಾರೆ.
ಆ್ಯಕ್ಚುಲಿ ನನಗೆ ಆಡೋದಕ್ಕೆ ತುಂಬ ಇಷ್ಟ ಇದೆ, ಬಟ್ ಅಲ್ಲೆಲ್ಲ ಬಾಯ್ಸ್ ಇದ್ದಾರೆ, ಒಂಥರ
ಏ ಒಂದು ಸ್ಟೇಜ್ ಹಾಕಿದ್ದಾರೆ, ಅಲ್ಲಿ ಹೋಗ್ಬೇಕಾದ್ರೆ ಡ್ಯಾನ್ಸ್ ಮಾಡ್ಬೋದು, ಬಟ್ ಅವಳು ಹೋಗ್ತಾ ಇಲ್ಲ ಅಷ್ಟೆ.
ಕಂಫರ್ಟಬಲ್ ನನಗೆ ಫೀಲ್ ಆಗಲ್ಲ ಅಲ್ಲಿ ಎಲ್ಲರ ಮುಂದೆ ಡ್ಯಾನ್ಸ್ ಮಾಡೋಕ್ಕೆ. ಫಸ್ಟೇ ನಂದು ಒಂಥರ ಹೆಸಿಟೇಷನ್ ಎಲ್ಲದಕ್ಕೂ. ಅದಕ್ಕೆ ಹೆಂಗೆ ಹೋಗೋದು ಹೆಂಗೆ ಹೋಗೋದು ಅಂತ ಸುಮ್ಮನೆ.
ಹ್ಞೂ
ಅಂದರೆ ಗರ್ಲ್ಸ್ ಇದ್ದರೆ ಅಂದರೆ ನಾನು ಖಂಡಿತ ಮಾಡ್ತೀನಿ. ಎಲ್ಲ ಬಾಯ್ಸ್ ಇದ್ದಾರಲ್ಲ, ಆಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಏಜ್ ಅವ್ರು ಇದ್ದಾರೆ, ಅದಕ್ಕೆ ಒಂಥರ ನಂಗೆ ಹೋಗೋಕ್ಕೆ. ಬಟ್ ಇವಾಗ ಕೆಳಗಡೆ ಹೋಗೋಣ ಬನ್ನಿ, ಏನೋ ನಡೆಸ್ತಾ ಇದ್ದಾರೆ ಕೆಳಗಡೆ ಪ್ರೋಗ್ರಾಮು.
ಹ್ಞೂ ಕರ್ಕೊಂಡು ಹೋಗ್ತಾಳೆ, ನೋಡ್ಕೊಂಬನ್ನಿ ಕೆಳಗಡೆ ಹೋಗಿ.
ನೀವು ಬರಲ್ವಾ?
ಇಲ್ಲ, ಬಿಸಿಲು ಫುಲ್ಲು.
ಏ ಟ್ಯಾನ್ ಆಗಿಬಿಡ್ತಾರೆ ಮೇಡಮ್. ನಾನು ಟ್ಯಾನ್ ಆದರೂ ಪರವಾಗಿಲ್ಲ. ಎಸ್, ಇವಾಗ ಕರ್ಕೊಂಡು ಹೋಗ್ತೀನಿ ಬನ್ನಿ, ಏನು ಮಾಡ್ತಿದ್ದಾರೆ ನೋಡ್ಕೊಂಡು ಬರೋಣ. ವಾ ವಾ, ಎಷ್ಟು ಚೆನ್ನಾಗಿದೆ ಬಿಸಿಲು. ಮೇ ಬಿ ಇನ್ನೂ ಕ್ರಿಕೆಟ್ ಮ್ಯಾಚ್ ಕಂಪ್ಲೀಟ್ ಆಗಿಲ್ಲ ಅನಿಸುತ್ತೆ, ನೋಡುವ. ಇಷ್ಟೊತ್ತಿಗೆ ನಿನ್ನೆ ಎಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದರು, ಬಟ್ ಇನ್ನೂ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿಲ್ಲ ಇವತ್ತು. ಸಿಕ್ಸ್ ಓ ಕ್ಲಾಕ್ ಹಂಗೆ ರಂಗೋಲಿ ಕಾಂಪಿಟೇಷನ್ ಇರುತ್ತೆ ಅಂತ ಅನಿಸುತ್ತೆ. ನಂಗೆ ಆ್ಯಕ್ಚುಲಿ ಎಲ್ಲ ಕಾಂಪಿಟೇಷನಲ್ಲೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇಷ್ಟ, ಬಟ್ ಏನೋ ಒಂಥರ ಹೆಸಿಟೇಷನ್ ಹೋಗೋದಕ್ಕೆ. ಕಾಣಿಸೋದೇ ಇಲ್ಲ ಇಲ್ಲಿಂದ. ಓಕೆ, ಇನ್ನೂ ಬಿಸಿಲಿದೆ, ಸ್ವಲ್ಪ ಹೊತ್ತು ಬಿಸಿಲು ಕಡಿಮೆ ಆದಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಫ್ಕೋರ್ಸ್ ಗಣೇಶ ವಿಸರ್ಜನೆ ಈ ನೈಟ್ ಆಗುತ್ತೆ, ಅಲ್ಲಿವರೆಗೂ ಏನಾದರೂ ಒಂದು ಪ್ರೋಗ್ರಾಮ್ಸ್ ಮಾಡ್ತಾನೆ ಇರ್ತಾರೆ. ನಿಧಾನಕ್ಕೆ ಹೋಗೋಣ. ಸೌಂಡ್ ಕೇಳಿಸ್ತದಲ್ಲ ಸಾಂಗ್ದು. ಏನೋ ಬಟರ್ಫ್ಲೈ ಬಂದಿದೆ ಇಲ್ಲಿ. ವಾವ್, ಬಟರ್ಫ್ಲೈ ಬಂದಿದೆ, ಮನೆ ಒಳಗಡೆ ಬಂದಿದೆ.
ಇದು ಇದನ್ನ ಈಚೆ ಬಿಡೋಣ. ನಾನು ತಗೊಳಕೊಂಡ್ಬಿಡ್ತೀನಿ. ಫೈನಲಿ ಈಚೆ ಬಂತು ಈ ಬಟರ್ಫ್ಲೈ. ಮೈ ಗಾಡ್, ಎಸ್, ಹೋಯ್ತು ಬಟರ್ಫ್ಲೈ ಹೋಯ್ತು. ಆ ಕಡೆ ಹಾರೋಗ್ತಾ ಇದೆ. ತಂದಿದ್ದ ಪಾಯಸ ಸ್ವಲ್ಪ ಸ್ವಲ್ಪ ಇಲ್ಲೇ ಬಿಟ್ಟಿದ್ದೀವಿ, ಎಲ್ಲ ಖಾಲಿ ಮಾಡಿದ್ವಿ. ಮತ್ತು ಸಾಯಂಕಾಲ ಹಂಗೆ ಇದನ್ನು ತಿಂದು ಖಾಲಿ ಮಾಡಬೇಕು. ಸ್ಟಾರ್ಟ್ ಆಗಿದೆ, ಇವಾಗ ನೋಡೋಕೆ ಹೋಗ್ತಾ ಇದ್ದೀನಿ.
ಅರ್ಧ ಅರ್ಧ ರೇಟ್ ತಗೊಳ್ಳಿ. ಓಡಿ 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 ಓಡಿ. ಒಂಬತ್ತು ಜನ ಯಾರ್ಯಾರು ಬಂದಿದ್ರು ಫಸ್ಟ್ ಸೆಕೆಂಡ್.
ಈ ಮೇಡಮ್ ಅವ್ರು ಸೆಲ್ಫಿ ತಗೊಂತಾ ಇದ್ದಾರೆ. ಮಳೆ ಬಂದ್ರೆ ಬಿಡಿ, ಫುಲ್ ಹೋಯ್ತು, ಎಲ್ಲ ಏರ್ಸ್ತಾ ಇದ್ದಾರೆ ನಂಗೆ. ಮಳೆ ಬರ್ತಾ ಇದೆ, ಹೋಯ್ತು.
ಅಟ್ ಲಾಸ್ಟ್ ತ್ರೀ ಡೇಸಿಂದ ಏನೆಲ್ಲ ಕಾಂಪಿಟೇಷನ್ಸ್ ಮಾಡಿದರು, ಅದರಲ್ಲಿ ವಿನ್ನರ್ಸ್ ಮತ್ತು ರನ್ನರ್ಸ್ ಆಗಿರೋರ್ಗೆಲ್ರಿಗೂ ಕೂಡ ಪ್ರೈಸ್ ಡಿಸ್ಟ್ರಿಬ್ಯೂಷನನ್ನು ಇಟ್ಕೊಂಡಿದ್ರು.
ಎಲ್ಲ ಮಕ್ಕಳಿಗೆ ಪ್ರೋತ್ಸಾಹ ನೀಡ್ರಿ, ಚಪ್ಪಾಳೆ ಹೊಡೀರಿ, ಒಬ್ಬೊಬ್ಬರನ್ನ ಕರೆಸ್ರಿ, ಗುಂಪು ಗುಂಪಾಗಿ ಕರೆಸ್ಬೇಡ್ರಿ. ಚಪ್ಪಾಳೆ ಹೊಡ್ರಿ.
ఫిజికల్గా ఏమైనా ట్రై చేద్దాం, కొంచెం రిలీఫ్ ఉంటుంది. డెఫినెట్లీ.
ರಾತ್ರಿ ಊಟಕ್ಕೆ ಗೀ ರೈಸ್ ಮತ್ತು ಹೆಸ್ರುಕಾಳು ಗ್ರೇವಿನ ಮಾಡಿದರು. ಎಲ್ಲರೂ ಡಾನ್ಸ್ ಎಲ್ಲ ಮಾಡಿ ಸುಸ್ತಾಗಿದ್ರು. ಸೊ ಊಟ ಮಾಡಿಕೊಂಡು ಮತ್ತೆ ಡಾನ್ಸ್ ಎಲ್ಲ ಮಾಡೋಕ್ಕೆ ವಾಪಸ್ ಹೋದರು. ಕೊನೆಗೂ ಗಣೇಶ ವಿಸರ್ಜನೆಯ ಟೈಮ್ ಬಂತು. ಸೊ ಮೂರ್ತಿಯನ್ನು ಎತ್ಕೊಂಡು ಹೋಗೋಕ್ಕೆ ಟ್ರ್ಯಾಕ್ಟರನ್ನು ತರಿಸಿದ್ರು. ಅಪಾರ್ಟ್ಮೆಂಟ್ ಹಿಂದೆಗಡೆನೇ ಒಂದು ಏನಂತಾರೆ ತೊಟ್ಟಿ ಥರ ಇದೆ. ಸೊ ಅದ್ರ ಒಳಗಡೆ ವಿಸರ್ಜನೆ ಮಾಡೋದಂತ ಪ್ಲ್ಯಾನ್ ಆಗಿತ್ತು.
ಶಿವಸೇನೆಗೆ ತುಂಬಾ ಧನ್ಯವಾದಗಳು. ಈ ಬಗ್ಗೆ ಅವರು ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಮೂರು ದಿನ ನಿದ್ದೆ ನಡೆಸಿ ನಮಗೆಲ್ಲ.
ಖಾಲಿ, ಎಲ್ಲ ಖಾಲಿ. ಬಾಯ್ ಬಾಯ್ ಗಣೇಶ.
ಸಾಕು, ಅವ್ರ ವಿಡಿಯೋ ಕಳಿಸ್ತಾರೆ ಬಿಡಿ. ಅಕ್ಕನ ಫೋನಲ್ಲಿ ನೋಡೋಣ. ನಿಮ್ ಫೋನಲ್ಲಿ ನೋಡಿದ್ರೆ ಎಲ್ಲ ಕಾಣುತ್ತೆ. ಎಲ್ಲೂ ಕಾಣಿಸ್ತಾ ಇಲ್ಲ, ಬರೀ ತಲೆ ಕಾಣಿಸ್ತಾ ಇದೆ.
ಪರವಾಗಿಲ್ಲ, ಏ ಇರ್ಲಿ ಬಿಡು, ಪರವಾಗಿಲ್ಲ. ಹಾ, ಹೋಗಿ ಹಾಲ್ ಕುಡ್ಸಿ ಮಲಗ್ಸಿದ್ದೆ. ಅವರಪ್ಪ ಎದ್ ಬಂತು, ಅವರಪ್ಪನಿಂದಲೇ ಬಂದ. ಇವಾಗ ಎತ್ಕೊಳಕ್ ಹೋದ್ರೆ ಇಲ್ಲ ಅವರಪ್ಪ.
ಎಸ್ ಗೈಸ್, ಗಣೇಶ ಹಬ್ಬ ತ್ರೀ ಡೇಸ್ ಚೆನ್ನಾಗಿ ಮಜಾ ಮಾಡಿದ್ವಿ, ಮುಗೀತು. ಸೊ ಇವಾಗ ಮಲ್ಕೊಳಕ್ ಹೋಗ್ತಾ ಇದೀನಿ. ಆಲ್ಮೋಸ್ಟ್ ಟ್ವೆಲ್ವ್ ಓ ಕ್ಲಾಕ್ ಆಯಿತು time. Yes, completed. Full three days ಚೆನ್ನಾಗಿ ಎಂಜಾಯ್ ಮಾಡಿ. ಸೊ ಲಾಸ್ಟ್ ಡೇ ಅಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ರು. ಆ್ಯಂಡ್ ನೋಡಿ ನೋಡಿನೇ ಸುಸ್ತಾಗ್ಬಿಟ್ಟಿದ್ದೀನಿ, ಕಾಲೆಲ್ಲ ನೋವು ಬಂದುಬಿಟ್ಟಿದೆ. ನಿಂತ್ಕೊಂಡು ನೋಡಿದೆ, ಕೂತ್ಕೊಂಡು ನೋಡಿದೆ. ಆ್ಯಂಡ್ ಸಿಕ್ಕಾಪಟ್ಟೆ ಫನ್ ಅಂತೂ ಇತ್ತು. ನಾನು ಸ್ವಲ್ಪ ಡ್ಯಾನ್ಸ್ ಮಾಡಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು, ಬಟ್ ಏನೋ ಒಂಥರ ಮುಜುಗರದಿಂದ ಮಾಡೋಕ್ಕಾಗಲಿಲ್ಲ. It's okay, ಬೇರೆ ಯಾವಾಗಾದರೂ ಡ್ಯಾನ್ಸ್ ಮಾಡಿದ್ರೆ ಆಯಿತು. ಹೀಗಿತ್ತು ನಮ್ಮ ಅಪಾರ್ಟ್ಮೆಂಟ್ ಗಣೇಶ ಮೂರನೇ ವರ್ಷದ ಸೆಲೆಬ್ರೇಷನ್ ಇದು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಕಂಟೆಂಟ್ ಜೊತೆ ಬರ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಎಲ್ರಿಗೂ ಟಾಟಾ, ಬಾಯ್, ಟೇಕ್ ಕೇರ್.